ಅಲ್ಲಕಂತಾಯಮ್ಮ, ನೀನು ಸರಿ ಕಂತ ಹಾಕು. ಖುಷಿ ಪಡೋ ವಿಷಯಕ್ಕೆ ಹಿಂಗೆ ಚಪ್ಪಗ್ ಮಾಡ್ಕೊಂಡು ಕೂತಿದೀಯಲ್ಲ, ಚಂದ್ವಾ? ಅದೇ ನಿಮಗೆ ಗೊತ್ತು ತಾನೇ, ಮೊದಲೆಲ್ಲ ಹೆಂಗಾಗಿತ್ತು ನನಗೆ ಹೆರಿಗೆ ಸಮಯದಲ್ಲಿ. I B P ಆಗ್ಬಿಟ್ಟು ಒಸಿ ತೊಂದರೆ ಆಗಿತ್ತ. ಸುಮ್ಮನಿರ್ನೆ ಮಗ, ಏನೋ ಆಗ ಅಪ್ಪರ ಟೆನ್ಷನ್ ಇತ್ತು, ಅದು ಇದು ಅಂತ ಹನ್ನೆರಡು ಇಪ್ಪತ್ತೊಂದು ತೊಂದರೆ ಇತ್ತು. ಈಗ ಏನೂ ಇಲ್ಲ ಮಗ, ಸುಮ್ಮನಿರು, ಏನೂ ಆಯ್ಕಿಲ್ಲ ಕತೆ. ಡಾಕ್ಟ್ರು ಗೊತ್ತಿಲ್ವಾ ಅವ್ರಿಗೆ ಹೇಳ್ಬೇಕಾಗಿತ್ತು ನೀವು ಹಿಂಗೆ ಬಿ ಪಿ ಜಾಸ್ತಿ ಆಗ್ಬಿಟ್ಟು ಹೆರಿಗೆ ಸಮಯದಲ್ಲಿ ತೊಂದರೆ ಆಗಿತ್ತು ಅಂದ್ಬಿಟ್ಟು ಹೇಳ್ನಿಲ್ವಾ? ಇವಳು ಏನಾದ್ರು ಹೇಳಿದ್ರೆ ನಾನು ಅಲ್ಲೇ ಹೇಳೋನು ಕೇಳೋಣ ಡಾಕ್ಟ್ರಿಗೆ, ಹಿಂಗೆ ಮೊದ್ಲು ಹಿಂಗೆ I B P ಆಗ್ಬಿಟ್ಟಿತ್ತು, ತೊಂದರೆ ಆಗಿತ್ತಂತೆ ಹೆರಿಗೆ ಸಮಯದಲ್ಲಿ ಅಂತ. ನನಗೆ ಏನು ಹೇಳಿ ನೀವಲ್ಲ, ನಾನು ಏನಂತ ಕೇಳನೆ? ಈಗ ನಾಳೆಗೆ ಕರ್ಕೊಂಡೋಗಿ ಡಾಕ್ಟ್ರಿಗೆ ಮಾತಾಡ್ಕೊ ಬರ್ತೀನಿ ಬೇಕಾರೆ. ಇವಳು ಏನು ಹತ್ಕ ಮನ್ಗಳೇ ಬೇಡ ಬೇಡ ಅಂತ. ಇಷ್ಟು ವರ್ಷ ಆದಮೇಲೆ ಹೆಂಗೋ ದೇವರು ಕಂಡ್ಬಿಟ್ಟದೆ. ಹೆಣ್ಣಾರೆ ಅಲ್ಲಿ ಗಂಡಾರೆ ಅಲ್ಲಿ ಇನ್ನೊಂದು ಮಗ ಇರಲಿ ಅಲ್ವಾ ಮಗ? ಮುಖ ಸುಮ್ಕಿರು. ಅದೇ ಗಾಯತ್ರಿ ನೋಡ ಸುಮ್ಕಿರವ, ಡಾಕ್ಟರ್ ಈಗ ಎಲ್ಲವ ಹಾಕು ಇಕ್ಕುವೆ ಭಾಳ ಇದಾಗದೆ. ಆಮೇಲಿಂದ ಹಾಗಾದ್ರೆ ಮನೇಲಿ ಹೆರಿಗೆ ಆಗಿದ್ದು, ಹೆರಿಗೆ ಆದ್ಮೇಲೆ ತೊಂದರೆ ಆಗಿತ್ತಾನೆ ಅಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದು ನಾವು. ಈಗ ಹಾಸ್ಪಿಟ್ಲಿಗೆ ಮುಂದಾಗೆ ಹೋಗೋದು. ಈಗ ತಿಂಗಳ ತಿಂಗಳೂ ಬರೋಕೆ ಕೇಳಿದಾರಂತಲ್ಲ, ತೋರ್ಸ್ಕೊಳ್ಳಿ ಸರಿ ಆಯ್ತದಂತೆ. ಹಾಂ, ಅದಕ್ಕೆ ಹಂಗಂತೇವ್ ಇವಳಿಗೆ ಹೇಳಿದ ಮತ್ತೆ ಕೇಳಕ್ಕಿಲ್ಲ. ಏನು ನೀವು ಅದಕ್ಕೆ ಕರೆಸ್ತೀರಿ ನಿಮ್ಮನ್ನ ಹೇಳಿ ಅಂದ್ಬಿಟ್ಟು. ನೀರು ಗಾಯತ್ರಿ ಹಾಲಿ ಹಾಲಂತೆ ಹಾಕ್ತಲ್ಗೆಸ್ಕೊಂಡು ಏನು ಹಾಕಿಲ್ಲ, ಸುಮ್ಕೆ ಧೈರ್ಯವಾಗಿರು ನೀನು. ಹ್ಞೂ ಸರಿ ಬಿಡಿ ಆಯಿತು. ಆ ದೇವ್ರ ಮೇಲೆ ಹೊಣೆ ಹತ್ಬಿಟ್ಟು ತಗೆ ಇರ್ತೀನಿ, ಏನು ಮಾಡೋಕ್ಕದು. ನಾನಿಲ್ಲ ಸುಮ್ಮನಿರ್ ಗಾಯತ್ರಿ, ಹಂಗಾರೆ ನಾವು ಕಳ್ಕೊಳಕ್ಕೆ ನೀವು ನಿನ್ನ ಕಳ್ಕೊಬಿಟ್ಟ ಬರ್ ಸುಲಭಾಗಿ. ಏನಿಲ್ಲ ಕಣತೆ, ಇಷ್ಟು ವರ್ಷ ಏನು ಇತ್ತಿತ್ತಿಲ್ಲ. ಆ ಮಗಿನ ಬಿಟ್ಬಿಟ್ಟು ಹೋಗಕ್ಕೆ, ಆಮೇಲೆ ನಿಮ್ಮೆಲ್ಲರನ್ನೂ ಬಿಟ್ಬಿಟ್ಟು ಹೋಗಕ್ಕೆ ನನಗೊಂಥರ ಆಯ್ತದೆ. ಯಾಕೋ ಸಾಯಕ್ಕೆ ಮನ್ಸೇ ಒಪ್ತಾ ಇಲ್ಲ. ಬಿಡ್ತೋನು, ಅಯ್ಯ ಅದೇನದು ಮಾತು ಹಂಗೆ. ಸರಿ ಬಿಡು, ಕುಲ್ಕ ಸುಮ್ಮನೆ. ಬೇಡಕನವ, ಹಂಗೆಲ್ಲ ಅನ್ಬೇಡ್ದು. ಥು, ಹಂಗಂದಾರ ಮಗ, ಇದಕ್ಕೆ ಇದಕ್ಕೆ ಹಿಂಗಂದೇ ನೀನು? ಬೇಡ ಬೇಡ ಬೇಡ, ಸುಮ್ಕಿರು ನೀನು, ಹಂಗೆಲ್ಲ ಅನ್ಬೇಡ್ದು. ಓ ನೀನು ಸರಿಯಾಗಿ ಮಾತಾಡ್ತೀಯ ನೀನು. ಸರಿ ಬಿಡ್ರಿ ಅತ್ತೆ, ನೀವೆಲ್ಲ ಹೇಳಿದ್ಮೇಲೆ ಇನ್ನೇನು ಆಯಿತು, ಇರ್ಲಿ ಬಿಡಿ. ಸುಸ್ತಂಗೆ ಪರವಾಗಿಲ್ವಾ, ಕಮ್ಮಿ ಆಯ್ತಾ? ಹ್ಞೂ ಕಮ್ಮಿ ಆಯಿತು ಅತ್ತೆ. ಕಾಪಿ ಮಡಿಕ ಬರೋಣ. ಬೇಡ ಸುಮ್ಕಿರು, ಬೇಡಕತೆ, ಆರಾಮಾಗಿ ರೆಸ್ಟ್ ಹಾಕೋ. ರೆಸ್ಟು ಗಿಷ್ಟು ಏನು ಬೇಡ, ಅಚ್ಚುಕಟ್ಟಾಗಿ ಓಡಾಡ್ಕೊಂಡು ಕೆಲಸ ಮಾಡಬೇಕು ಸುಮ್ಕಿರಿ, ನಿಮ್ಗೆ ಗೊತ್ತಾಕಿಲ್ಲ. ಹೋಗ್ ಮಗ ಹೋಗು, ಮನೆ ಕಳೋದು ಬೇಡ, ಗಿರಿ ಕಳೋದು ಬೇಡ. ಒಂಚೂರು ಕಾಪಿ ಗೀಪಿ ಕಾಯಿಸ್ಕೊಂಡು ಅಡುಗೆ ಮಾಡ್ಕೊಂಡು ಮಾಮೂಲಿ ಹೆಂಗಿದೆ ಹಂಗಿರು ನೀನು. ಅದು ಇದು ಅಂತ ಯತ್ನೆ ಮಾಡ್ತೀಯ ಮನೆ ಕಂಡು. ಉಂಕ ಸುಮ್ಕಿರವ, ನೀನು ಹೇಳೋದು ಸರಿನೇ. ಮನೆ ಕಂಡಿದ್ದಾಗ ಏನೇನಾದ್ರು ಯತ್ನೆ ಬರ್ತವೆ, ಬೇಡ, ಓಡಾಡ್ಕೊಂಡು ಭಂಗ ಮಾಡ್ಕೊಂಡು ಇರ್ತೀನಿ. ಕಷ್ಟಾದ ಕೆಲಸ ಏನು ಮುಟ್ಬೇಡಕನ್ ಮಗ ನೀನು. ನೀರು ನೀಡಿನ ನೀವು ಇಟ್ಕೊಟ್ಟನು ಆದಷ್ಟು ಮಾಡ್ಕೊ ಸಾಕು. ಹ್ಞೂ ಸರಿ ಕಣತೆ, ಆಯಿತು. ಎದುರ್ಕೊಬಿಟ್ಟಳೆ. ಅಯ್ಯೋ ಒಸಿಯಕ ಒಸಿದಾಗಿತ್ತ ಭಾಳ ತೊಂದರೆ ಮಾ ಆಗಿತ್ತು ಕಣಕೋ. ಅಯ್ಯೋ ಅವಳು ಬದಿಕೊಂಡವಳೆ ಇಲ್ವೋ ಅನ್ನಂಗೆ ಆಗೋಗಿತ್ತು ನಮ್ಗಂತುವೆ. ಅಯ್ಯೋ ಏನು ಹಾಕಿಲ್ಲ, ಅವಳು ಗಾಬರಿ ಆಗ್ಬಿಟ್ಟವಳೆ, ಸರಿ ಆಯ್ತು ಸುಮ್ಕಿರಿ. ಅಯ್ಯೋ ನಮಗೆ ಈ ಊರು ಬಂದು ಹಿಂಗು ಅನ್ನಿಲ್ಲ, ಗಾಯತ್ರಿಗೆ ಹುಷಾರಿಲ್ಲ ಬರ್ಬೇಕಂತೆ ಅಂತ ಅಂದ್ರೆ ಗಾಬರಿ ಹಿಡ್ದೋದೆ ಕಣ್ ಬಿತ್ತೇಮ್ಮ ನಾನು. ಅಯ್ಯಪ್ಪ ಏನಾಯ್ತಪ್ಪ, ಈಗ ಚೆನ್ನಾಗಿರ್ಲಲ್ಲ, ಈಗ ಒಂದು ವಾರದಲ್ಲಿ ಓಟ್ ಬಂದೀವಿ, ಅದು ಚೆನ್ನಾಗವಳೆ, ಈಗೇನಾಯ್ತು ಅನ್ಕೊಂಡು ನಮಗೆ ಹೊಸಿ ಗಾಬರಿ ಆದಂಗೆ ಆಗ್ಲಿಲ್ಲ. ಆಗ ಇವರು ಬಿತ್ತೇಮ್ಮನ ನಡೀರಿ ನಡೀರಿ ಹೋಗೋದು ಅನ್ಕೊಂಡು ಕರ್ಕೊಂಡು ಬರ್ತೇನೆ ಎದುರು ಹೊತ್ತಾಗೆ. ಅಯ್ಯೋ ಇವಳು ಮಕಡೆ ಮನೆ ಬಿಟ್ಲೆ ಹತ್ಕೊಂಡು ನಮಗೆ ಕೈ ಕಾಲ ಓಡ್ನಿಲ್ಲ. ಅಯ್ಯೋ ಏನಪ್ಪ ಮಾಡೋದು, ಇವಳು ಬೇರೆ ಹಿಂಗಂತಾಳ ತಡೀಲಿ, ಅವರು ಒಂದು ಕಡೆ ಹೇಳ್ತಾರೆ ಏನಾದ್ರು ಆದದೇನೋ ಅಂದ್ಬಿಟ್ಟು ನಿಮ್ಮ ಬೀಗರು ನಾನು ಮಾತಾಡ್ಕೊಂಡು ಅಕ್ಕಂಗೆ ಬರೋಕೆ ಹೇಳ್ದು. ಅವಳು ಕರ್ಕೊ ಬರೀವ್ರಿ ಸೌನ ಇವಳನ್ನ ಸುನೀತನ. ಅಯ್ಯೋ ಮಗ ಇಸ್ಕೂಲ್ ಹೊಂಟಾಗಿತ್ತು, ಇವ್ರು ಬರೋದು ಕೊಂಟೋಗಿತ್ತ, ಏನು ಮಾಡಕ್ಕೆ ಈಗ ಒಂದು ವಾರದಲ್ಲಿ ಬಂದು ಅದಕ್ಕೆ ತಗೆ ಸುಮ್ಮನೆ ಅದು ಎಲ್ಲರೂ ನೋಡ್ಬಿಟ್ಟು ಅತ್ತಾಗ ಮಾಡಿವ್ರಿ ಮದುವೆಯ.
ಪಾಪ ಹೆಣ್ಣು ಒಂಟಿಯಾಗಿ ಎಷ್ಟು ದಿವಸ ಅಂತ ಜೀವನ ಮಾಡೋಕ್ಕಾಗದು? ಎಲ್ಲಿ ಗಂಟ ನೀವಿದ್ದೀರಿ? ಎಲ್ಲ ನೋಡಿ ಮಾಡಿ ಅಂತ ಒಳ್ಳೆ ಕಡೆ ಯಾವ್ದಾರು ಇದ್ರೆ ಚೆನ್ನಾಗಿ ನೋಡ್ಕೊಳ್ಳೋರು ಇರಕ್ಕಿಲ್ವ? ಯಾಕೆ ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಕತೆ. ಮಾಡೋದಿದ್ರು ಮಾಡಿ ನೀವು. ಅಯ್ಯೋ ಕೇಳಿ, ಇವ್ರುವೇ ಒಸಿಯಲ್ಲ, ಯಾರ್ಯಾರು ಕರ್ಕೊಬಂದು ಯಾರಿಗೂ ಒಪ್ತಿಲ್ಲ. ಬೇಡ ಬೇಡ ನಾನು ಆಯ್ಕಿಲ್ಲ, ಮುಗಿನ ನನ್ನ ಮುಗಿನ ದೂರ ಮಾಡ್ತಾರೆ ಯಾರ್ಯಾದ್ರೂ. ಆಯ್ಕಿಲ್ಲ ನಾನು. ಅವನ ಕೈಲಿ ತಾಳಿ ಕಟ್ಸ್ಕೊಂಡೆ, ಒಳ್ಳೆನೋ ಕೆಟ್ಟನೋ ಇದ್ದನೋ ಸತ್ತಿದನೋ ಅವನೇ ನನ್ನ ಗಂಡ ಅಂತಾಳೆ. ಒಸಿ ಒಳ್ಳೆ ಮಗಳಲ್ಲ ಕಣವ ನನ್ನ ಸೊಸೆ, ಚಿಂದಂತೇಳು ಚಿಂದಂತ ಸೊಸೆ. ಏನು ಮಾಡಿರಿ? ಒಪ್ಪಕ್ಕಿಲ್ಲ ಬಲವಂತವಾಗಿ ಎಷ್ಟೇ ಹೇಳಿದ್ರು ಅವಳು ಒಪ್ತಿಲ್ಲ. ಅಯ್ಯೋ ಪಾಪ ಹೊಟ್ಟೆ ಉರಿತು ನನಗೆ. ನಾವಿರೋ ಗಂಟೆ ನೋಡ್ಕೊತೀವಿ ಸತ್ ಮೇಲೆ. ಇವತ್ತಿನ ಕಾಲದಲ್ಲಿ ಒಂಟಿ ಹೆಣ್ಮಕ್ಳು ಬಾಟ ಮಾಡೋದು ಭಾಳ ಕಷ್ಟ ಕಣ್ಬಿಕ್ತಿಮ. ಅಯ್ಯೋ ನಿಜ ಕಣವ, ನಾನು ಅನ್ಬೋಸಿನ ನರ್ಕ ಅದಕ್ಕೆ ಹೇಳ್ತಾ ಇರೋದು ನಾನು. ಪಾಪ ಏನೋ ನಿಮಗೆ ಅವಳಿಗೆ ನೀವಾರ ಆಸರೆಗಿದ್ರೆ ನನಗೆ ಯಾರು ದಿಕ್ಕಿತಿಲ್ಲ. ನಮ್ಮ ಬಾಬ್ದಿರೇ ಕೆಟ್ಟಾಗಿ ನಾನು ನೋಡೋರು. ನಾನು ಒಟ್ಟಿಗೆ ನನ್ನ ಮಗು ಬರ್ತದೆ, ನನ್ನ ಗಂಡ ಅವನೇ ಎಲ್ಲ ಬರ್ತಾನೆ ನನ್ನ ಭರವಸೆ ಮೇಲೆ ನನ್ನ ಜೀವನ ಮಾಡ್ಕೊ ಬಂದೆ ಹೊರ್ತು ನಿಜವಾಗ್ಲೂ ಬಿಕ್ಕೆಮ್ಮ ನೀವು ನಂಬಕ್ಕಿಲ್ಲ. ಕೆಟ್ಟ ಕೆಟ್ಟಾಗೆ ನೋಡೋರು ಕಣ್ ಬಿಕ್ಕೆಮ್ಮ ನನ್ನ ಭಾಳ ಕಷ್ಟಪಟ್ಟಿನಿ. ಹಂಗೆ ಆಗೋದು ಬೇಡ ಹೆಣ್ಣಿನ ಜೀವನ. ಇವತ್ತಿನ ಕಾಲದಲ್ಲೇನು ಮದುವೆ ಆಯ್ತಾರೆ ಮಾ ಮಾಡಬೇಕು ಅಷ್ಟೇ. ಒಪ್ಪಕ್ಕಿಲ್ಲ ಕಣ್ ಬಿಕ್ಕೆಮ್ಮ, ನಮಗೂ ಏನಾರು ಒಂದು ನೇರ್ಪ್ ಮಾಡೋದತ್ತಾಗೆ ಬೆಣ್ಣಿಗೆ ಪಾಪ ಅಂತ ನಮಗೂ ಆಸೆನೆಯೇ. ಒಪ್ಪಕ್ಕಿಲ್ವಲ್ಲ ಏನು ಮಾಡಿರಿ ಹೇಳಿ? ಒಪ್ತೇನೆ ಇಲ್ಲ, ಬೇಡ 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 ಅಂತಾಳೆ. ಹಂಗುವೇ ಈಗ ಒಂದು ಮೊನ್ನೆ ದಿವಸ ನಮ್ಮ ಈಗ ನಾವು ನಮ್ಮೂರಲ್ಲೇ ಯಾಕೆ ಹೇಳಿದ್ರು, ನಿನ್ನ ಸೊಸೆಯ ಮಾಡ್ಕೊತೀವಿ ಮದುವೆಯ, ಎರ್ತಿ ಹೊಂಟೋಗಳಿ, ಡೈವರ್ಸು ಆಗದೆ ಮಾಡ್ಕೊತೀವಿ, ಅವ್ರಿಗೂ ಒಂದು ಹೆಣ್ಮಗ ಅದೇ, ನಮ್ಮ ಒಟ್ಟಿಗೆ ನಮಗೆ ಸಂಬಂಧಿಕರೇ ಆಗಬೇಕು, ಮಾಡಕ ನಿನ್ನ ಸೊಸೆ ಮಾಡ್ಕೊತೀವಿ ಮಾತಾಡಕ ಅಂತ ಕೇಳಿದ್ರು. ಇವಳನ್ನ ಕೇಳೋದೈನ ನನಗೆ ಇಲ್ಲ ಬೈತಾಳೆ. ನಾನು ನಿಮ್ಗೆ ಬಾರಾಗಿದ್ದಾನ, ನನ್ನ ಯಾಕೆ ಹಿಂಗೆ ಸಾಕಕ್ಕೆ ನೋಡಿದಿ ಅಂತ ಏನು ಬೈಯೋದು ಒಳ್ಳೋದು ಹಿಂಗೆ ಮಾಡ್ತದೆ ಪಾಪ. ಏನು ಗಂಡ ಅಂತ ಬಾವೇಣಿ ಏನು ಸುಖ ಪಟ್ಟಿದ್ದದ ಅವ್ನ ಕುಟೆ, ನನ್ನ ಮಗನ ಕುಟೆ ಲೋಪ ನನ್ನ ಮಗ ತಾಳಿ ಕಟ್ಟುಬಿಟ್ಟು ಐದು ತಿಂಗಳು ಆರು ತಿಂಗಳು ಇದ್ನೇನೋ ಬಸ್ರಿ ಅಂತ ಬೆಣ್ಣು ಬಸ್ರಿಯ ಕಡೆ ಎತ್ತಿತ್ತು ಕಣೆ. ಇಲ್ಲೆಲ್ಲ ಒಂದು ತಿಂಗಳು ಮಗ ಅಲ್ಲಿ ಗಂಟ ಇದ್ದಿದ್ದು ಅಷ್ಟೇ. ಅದಾದ್ಮೇಲಿಂದ ಎಲ್ಲಿ ಎಲ್ಲವ ಇಲ್ಲಿಗೆ ಬಂದ್ರು ಅವ್ರು ಒಂದಿಲ್ವಲ್ಲ ಪಾಪ. ನನಗೂ ಹೊಟ್ಟೆ ಉರಿತದೆ, ಏನು ಜೀವನ ಮುಗ್ದು ಹೋಗಿದ್ದದ ಆಲೆಯ, ಏನು ಹಿಂಗೆ ಆಯ್ತನ ಅಂತ ಹೊಸಿ ಹೊಟ್ಟೆ ಉರಿಕಿದಾಕನ ಬಿಕ್ಕೆಮ್ಮ. ಅದಕ್ಕೆ ಎಲ್ಲಾರು ಕೇಳಿದಾಗ ನನಗೂ ಅದಕ್ಕೆ ಮಾಡೋದಂತ ಆಸೆ ಆಯ್ತದೆ, ನಮ್ಮ ಮಕ್ಳಂಗಲ್ವಾ ಅಂತ ಅವಳು ಒಪ್ಪಳ್ಳು. ಅದೇ ಕಾರಣಕ್ಕೂ ಹಾಕಿಲ್ಲ ಹಾಕಿಲ್ಲ ಅಂತದೆ. ಏನು ಮಾಡಿರಿ ಅಕ್ಕ? ನೀನು ಹೇಳಂಗೆ ಮಾರು ಸರಿ ಐತದೆ ಕಣಕ್ಕ. ಎಷ್ಟು ದಿವಸ ಅಂತ ಒಂಟಿ ಆಗಿದ್ದದು ಪಾಪ. ನೋಡ ತಡೀರಿ, ಇಲ್ಲಿ ಅಮ್ಮ ಬರ್ತದಲ್ಲ ಮನೆತಕ್ಕೆ ಅಜ್ಜಮ್ಮ, ಅವನ ಮೊಮ್ಮಗ ಅವನೇ ಒಬ್ಬ, ಅವನು ಗಾರೆ ಕೆಲ್ಸಕ್ಕೆ ಹೋಯ್ತಾನೆ, ಒಳ್ಳೆ ಹುಡುಗ ಮಾತ್ರ. ಅವ್ರ ಅಪ್ಪ ಬಹಳ ಹುಟ್ಟು ಗಲಾಟೆ, ಕುಡ್ದು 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 ಎರ್ತಿನ ಮಗನೂ ಇರಕ್ಕೆ ಬಿಡಕ್ಕಿಲ್ಲ. ಅಷ್ಟು ದೊಡ್ಡ ಮಗ ಆಗಿರುವೆ ಎರ್ತಿಗೆ ತೋ ಅವ್ರ ಅಪ್ಪನಿಗೆ ಒಂದು ದಿವಸ ಹಿಂತಿರ್ಕೊಂಡು ಮಾತಾಡ್ದಾನೆ ಅಲ್ಲ. ಅವನು ಕುಂದಿ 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 ಬಂದಂಗೆ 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 ಜಗಳ ಮಾಡಿ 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 ಕಳ್ಸೋದು ಹಿಂಗೆಲ್ಲ ಆಡ್ತಾನೆ ಪಾಪ. ಭಾಳ ಒಳ್ಳೆ ಇದೆ ಮತ್ತು ಅದುವೇ. ಅವರು ಎಣ್ಣೆ ಹುಡ್ಕಿ ಹುಡ್ಕಿ ತಡ್ಕಿ ಸಾಕಾಗವ್ರೆ. ಈಗ ಎಲ್ಲವ ಕೆಲಸದಲ್ಲೇ ಇರಬೇಕು ಅಂತಾರಲ್ಲವ, ಹಂಗೆ ಇರ್ಬೇಕು ಹಿಂಗೆ ಇರಬೇಕು ಅಂತಾರಲ್ಲ, ಅದಕ್ಕೆ ಅವನು ಅವನಿಗೆ ಹೆಣ್ಣು ಸಿಕ್ಕಿಲ್ಲ. ಮಾತಾಡಿ ಅಂದರೆ ಬೇಕಾದ್ರೆ ನಾನು ಮಾತಾಡ್ತೀನಿ. ಅವ ಇದು ಅವ್ರ ಮನೆಯವ್ರು ಕೊಟ್ಟೆ ಅವ ಅಮ್ಮನಿಗೆ ಹೇಳಿದ್ರೆ ಅವ ಅಮ್ಮ ಯಾವ್ದಕ್ಕೂ ಒಳ್ಳೇದಕ್ಕೆ ಕೆಟ್ಟದಕ್ಕೆ ಹೇಳ್ತದೆ. ಹೆಂಗೆ ಮಾಡಿರಿ? ನಾನು ಏನು ಮಾಡೋಣ ಬಿಕ್ಕೆಮ್ಮ, ನಾನು ಬೇಡ ಅಂದನ ಹೆಂಗೆ ಅವಳು ನೀರು ಪರ್ ಸಾಕು ಅಂತ ದೇವ್ರ ನಡಿಪ ದೇವ್ರಿಗೆ ಬೇಡ್ಕತ್ತ ಕುಂತೀವಿ.
ಅವಳನ್ನ ಒಪ್ಸೋದೇ ಕಷ್ಟ ಆಗೋದಲ್ಲ ಈಗ. ಇಲ್ಲ ಇವರು ಒಪ್ಕೊಂಡಂಗಾಯ್ತಾ, ಇದು ಮೊದಲನೇ ಮದುವೆ ವೈದ್ಯನ್ಗೆ, ಆಮೇಲೆ ಹಿಂಗೆ ಮಗ ಅದೇ ಅದನ್ನ ನೋಡ್ಕೋಬೇಕು. ಇನ್ನು ಮಗಿನ ಬಿಟ್ಬಿಟ್ಟಿರಕ್ಕಾಗದ ಪಾಪ, ತಾಯಿಯಿಂದ ಮಗವ ದೂರ ಮಾಡೋಕ್ಕಾಗದ ನಾತಾನೆಯ. ಅಯ್ಯೋ ಆ ಕರ್ಮ ಯಾಕವ ನಮಗೆ, ತಾಯಿಯಿಂದ ಮಗಿನ ದೂರ ಮಾಡೋ ಕರ್ಮ ಪಾಪ ಅವೆಲ್ಲ ಇಲ್ಲ ಬಿತ್ತೆಮ್ಮ. ನೋಡದ ಸುಮ್ಮನೆ ಅಮ್ಮನ ಕಿವಿಗೆ ಹಾಕ್ತೀನಿ, ನೋಡದ ಏನಂತ ಬಂದದು ಮಾತುಕತೆ. ಆಮೇಲೆ ಬೇಕಾದ್ರೆ ನಾನು ಬಂದು ಒಂದ್ಸತಿ ನಿಮ್ಮ ಸೊಸೆ ಮಾತಾಡ್ತೀನಿ ಸುಮ್ಕಿರಿ, ಕೂತ್ಕೊಂಡು ತಿಳುವಳಿಕೆ ಹೇಳೋದು. ಈಗ ಎಲ್ಲರೂ ಹೋಗವನೇ ಅಂದರೆ ಬತ್ತಾನೆ ಅನ್ನೋ ಭರವಸೆಲಿ ಕಾಯ್ಬೋದು, ಮುಗ್ದೋಗಿರೋ ಕತೆ ಪಾಪ. ಅವನು ಇನ್ನು ಬತ್ತಾನೆ ಎಲ್ಲೋ ಅವನೇ ಕಣೋ ಎಲ್ಲೋ ಹೊಂಟೋಗನೆ ದೇಶಾಂತರ ಅಂದರೆ ಕಾಯ್ಬೋದು. ನೀನು ಸತ್ತೋಗಿರೋ ನೀ ಏನು ಕಾಯ್ಕೊಂಡು ಕೂತ್ಕೊಂಡಳು? ಅಯ್ಯೋ ನಾನು ಅದನ್ನೇ ಹೇಳೋದು, ಏನು ಮಾಡಿರಿ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಆಲ್ಗರಿದು. ಹೇಳಿದ್ರೆ ಸಾಕು ಕಣತೆ ಇವತ್ತಿನ ಜನ್ಮಕ್ಕೆ ಹೀಗಾಗಿ ನಾನು ಉಂಡಿರೋ ಸಾಕು ಸುಬ್ಬಳ ಸಾಕು ಅನ್ಕೊಂಡು ಅವನಿಗೆ ಅಷ್ಟೇ ಬೇಸರ ಮಾಡ್ಬಿಟ್ಟಾನೆ ಮುಂಡೆ ಮಗ. ನನ್ನ ಮಗ ಅಂತ ಹೇಳಕ್ಕಿಲ್ಲ, ದರ್ದ್ರ ಮುಂಡೆ ಮಗ, ಭಾಳ ಕೆಟ್ಟ ಮುಂಡೆ ಮಗ. ಅಯ್ಯೋ ಒಸಿ ಹೊಟ್ಟೆ ಉರ್ಸಿಲ್ಲ ಕಣವ ಬೆಣ್ಣ ಪಾಪ, ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟವನೇ ಪಾಪ. ಏನು ನಿಮ್ದೇ ನೋಡ್ಕೊಂಡಿದ್ದ ನನ್ನ ಮಗ ನನಗೆ, ಅದಕ್ಕೆ ನಾನುವೇ ಅಯ್ಯೋ ಪಾಪ ನನ್ನ ಮಗನ ಕೊಟ್ಟಾರೆ ನಿಮ್ಮದೇಗೆ ಇವನ ಜೀವನ ಸಾಗಿಸ್ನಿಲ್ಲ, ಇನ್ಮೇಲೆ ನಿಮ್ಮದೇಗಿರಲಿ ಅಂತಂಗೆ ಆಸೆ ಮಾಡ್ತೀನಿ ಬಿತ್ತೆಮ್ಮ. ಒಪ್ಪಳ್ಳು ಏನು ಮಾಡಿದ್ರು ಬಿಲ್ಕುಲ್ ನನಗೆ ಹಾಕಿಲ್ಲ, ನಾನು ಹಾಕಿಲ್ಲ, ನಾನು ಬಾಯಿ ತೆಗಿಯಕ್ಕಿಲ್ಲ. ಏನು ಏನು ಮಾಡಂಗಿದ್ದು ನಾವು ಹೇಳಷ್ಟು ಹೇಳ್ಬೋದು, ಇನ್ನೇನು ಮಾಡಂಗಿದ್ದದು ನೋಡೋದ ಸುಮ್ಕಿರಿ. ಮೊದಲು ಇವು ಐದನ್ ಕುಟ್ಟೆ ಇವು ಅಮ್ಮನ ಕುಟ್ಟು ಮಾತಾಡ್ತೀನಿ, ಅವ್ರ ಬಾಯ್ದು ಏನು ಬಂದದನ್ನು ನೋಡ್ತೀನಿ, ಕೇಳ್ಕೊತೀನಿ. ಆಮೇಲಿಂದ ಬೇಕಾದ್ರೆ ನಾವು ಮಾತಾಡೋಕ್ಕಾಯ್ತದೆ, ಸುಮ್ಮನಿರಿ. ಅವಳೇನೇ ಹೇಳ್ತಾಳೆ ಸುಮ್ಕಿರಿ ಪಾಪ, ಹೆಂಗೋ ಒಂದು ನೇರ್ಟ್ ಮಾಡೋಕ್ಕಾಯ್ತದೆ, ಒಳ್ಳೆ ಹೆಣ್ಣು ಅಂತೀರಿ, ಸುಮ್ಮನಿರಿ ಪಾಪ. ನೋಡ್ನಲ್ಲ ಗುಣ ಮನ್ ಮಗ ಅದೇ ಮಾತ್ರ ಪಾಪ. ಒಳ್ಳೆ ಮಕ್ಕಳಿಗೆ ಇವತ್ತಿನ ಕಾಲದಲ್ಲಿ ಕಾಲ ಇಲ್ಲ ಕತೆ ಹೇಳಿ. ಚಿಂದಂತೇಳು ನಾನು ಸೊಸೆ ಕಣವ, ಚಿಂದಂತೇಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.